ತಾಲೂಕಿನ ಬೈರಪಟ್ಟಣದ bamul ಶಿಬಿರ ಕಚೇರಿಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ taluk bamul ನಿರ್ದೇಶಕ S.LingeshKumar ಸಿಹಿ ತಿಂಡಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಆಯುಧ ಪೂಜೆ ಅಂಗವಾಗಿ ತಾಲೂಕಿನ ಹಾಲು ಉತ್ಪಾದಕರಿಗೆ ಸಂಘದ ವತಿಯಿಂದ ರಿಯಾಯಿತಿ ದರದಲ್ಲಿ ತುಪ್ಪ, ಸಿಹಿ ತಿಂಡಿಗಳನ್ನು ಹಂಚಿಕೆ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ಇವತ್ತು ಈ ದಿವಸ ಆಯುಧ ಪೂಜೆ ಪ್ರಯುಕ್ತವಾಗಿ ನಮ್ಮ ತಾಲೂಕಿನ ಹಾಲು ಉತ್ಪಾದಕರಿಗೆ ಆ, ಸಂಘದಿಂದ ಅವರು ಮ- ತುಪ್ಪ ಸಬ್ಸಿಡಿ ರೇಟಲ್ಲಿ ತುಪ್ಪ, ಸ್ವೀಟ್ಸು, ಮಿಕ್ಸ್ಚರ್ಸು, ಬೇರೆ ಪೇಡ, ಎಲ್ಲ ಥರದ ಇದನ್ನು ಪ್ರಯುಕ್ತವಾಗಿ ನಾಳೆ ಅದು ಹಂಚಿಕೆ ಮಾಡ್ತಾ ಇದ್ದಾರೆ ಸೊಸೈಟಿಯಿಂದ. ರೈತರಿಗೆ ಯಾವುದೇ ಹಣಕಾಸು ತಗೋತಾ ಇಲ್ಲ ರೈತರಿಂದ.
ಹಾಂ, ಗೊತ್ತಾಯ್ತು, ಹೇಳಿ.
ಆ ಸೊಸೈಟಿಲಿರುವಂಥ ದಾನ ಧರ್ಮ ನಿಧಿಯಿಂದ ಆಯುಧ ಪೂಜೆ ಪ್ರಯುಕ್ತವಾಗಿ ಆ, ನಮ್ಮ ಸೊಸೈಟಿಯವರೇ ಇವತ್ತು ಇಡೀ ತಾಲೂಕಿನ ಎಲ್ಲ ಹಾಲು ಉತ್ಪಾದಕರಿಗೆ ಸಿಹಿ ಹಂಚುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇಲ್ಲ, ಹೇಳಿ ಹೇಳಿ. ಆಯ್ತು ಆಯ್ತು, ಡೈರೆಕ್ಟ್ರು ಹೇಳವ್ರೆ, ಮಾತಾಡ್ತೀನಿ ಬನ್ನಿ. ಆಯಿತು, ಸಿಗಿ.
ನಮ್ಮ taluk ಇವತ್ತು ನಾಲ್ಕು ಟನ್ನು ನಾಲ್ಕು ಟನ್ನಷ್ಟು ಇವತ್ತು ಸ್ವೀಟ್ಸು ತರಿಸಿ ಇಡೀ ತಾಲೂಕಿನ ಸುಮಾರು ನೂರು ಸೊಸೈಟಿ ಇವರಿಗೆ ಇವತ್ತು ಕೊಡ್ತಾ ಇದ್ದೀವಿ.
ಆಯ್ತು ಆಯ್ತು. taluk ವ್ರು ನಾವು ಇದು ಮಾಡೋಕ್ಕಾಗಲ್ಲ, ಅವ್ರವ್ರು ಇಲ್ಲಿ ನಮ್ಮ ತಾಲೂಕಿಂದ ಮಾತಾಡ್ತೀನಿ.
ಆ, ವಿಜಯದಶಮಿ ಹಬ್ಬ ಮತ್ತು ಆಯುಧ ಪೂಜೆ ಶುಭಾಶಯಗಳನ್ನ ಹೇಳ್ತೇವೆ.
ಇದೇ ಸಂದರ್ಭದಲ್ಲಿ taluk bamul ಶಿಬಿರ ಕಚೇರಿಯ ಉಪವ್ಯವಸ್ಥಾಪಕ ಕಿರಣ್ ಸಿಆರ್, ಅಧಿಕಾರಿಗಳಾದ ಜಿತೇಂದ್ರ ಕುಮಾರ್, ಹೊನ್ನಪ್ಪ ಪೂಜಾರಿ, ರಾಜ ಹಾಗೂ ಮುಖಂಡರಾದ ಚೆನ್ನಂಕೇಗೌಡನದೊಡ್ಡಿ ನಾಗೇಶ್, ಕೆಂಚೇಗೌಡ ಇನ್ನು ಮುಂತಾದವರು ಪಾಲ್ಗೊಂಡಿದ್ದರು.